ಯಾರು ಯಾವಾಗಲೂ ಹೃದಯದಿಂದ ಯೋಚಿಸ್ತಾರೋ ಅವರು ತುಂಬ ಭಾವುಕರಾಗಿರ್ತಾರೆ, ಭಾವನಾಜೀವಿಯಾಗಿರ್ತಾರೆ. ಈ ಭಾವನಾಜೀವಿಯ ಲಾಭ ಬೇರೆಯವ್ರಿಗಿಂತ ಜಾಸ್ತಿ ತಮ್ಮವರೇ ತಗೋತಾರೆ. ಯಾಕಂದರೆ ಹೃದಯದಿಂದ ಯೋಚಿಸುವವರ ಹತ್ರ ಬುದ್ಧಿ ಇರಲ್ಲ, ಅವರು ಕೇವಲ ಇಮೋಷ್ನಲ್ ಆಗಿ ಯೋಚಿಸ್ತಾರೆ. ಅಂಥವರನ್ನು ಯಾರು ಬೇಕಾದರೂ ಇಮೋಷ್ನಲ್ ಫೂಲ್ ಮಾಡ್ಬೋದು. ಅದೇ ಯಾರು ಬುದ್ಧಿಯಿಂದ ಯೋಚಿಸ್ತಾರೋ, ಬುದ್ಧಿ ಇರುತ್ತೋ ಅಂಥವರಿಗೆ ಜನ ಹುಡ್ಕೊಂಡೇ ಬರ್ತಾರೆ. ನೀವು ಮನಸ್ಸಿಗೆ ನೋವಾಯಿತು, ಮನಸ್ಸಲ್ಲಿ ನೋವಿದೆ, ಹೃದಯ ಚೂರಾಗಿದೆ, ಈ ರೀತಿಯ ಶಬ್ದಗಳನ್ನು ಕೇಳಿರ್ತೀರ. ಎಲ್ಲಾದರೂ ಬುದ್ಧಿ ಚೂರಾಗಿದೆ, ಬುದ್ಧಿ ಒಡೆದೋಗಿದೆ, ಈ ರೀತಿಯ ಶಬ್ದ ಕೇಳಿದ್ದೀರಾ? ಮನಸ್ಸಿಗೂ ನೋವಿಗೂ ತುಂಬ ಹಳೆಯ ನಂಟಿದೆ. ಹಾಗಾಗಿ ಯಾವುದೇ ಡಿಸಿಷನ್ ತಗೋಬೇಕಂದ್ರೂ, ನಿರ್ಧಾರ ತಗೋಬೇಕಂದ್ರೂ ಬುದ್ಧಿ ಕೆಲಸ ಕೊಡಿ, ಭಾವನೆಗಲ್ಲ. ನಾನು ಅಷ್ಟೇ ಏನೇನು ನೋವಿನ ಘಟನೆಗಳನ್ನು ಅನುಭವಿಸಿದ್ದೀನೋ ಅವೆಲ್ಲದರ ನಿರ್ಧಾರ ಭಾವನೆಯಿಂದನೇ ತಗೊಂಡಿದ್ದೆ. ತುಂಬ ಕ್ಲೋಸ್ ಆಗಿರೋಂಥವ್ರ ಹತ್ರ ನಾವು ಒಂದು ಸೀಕ್ರೆಟ್ ಹೇಳ್ಕೊಂಬಿಡ್ತೀವಿ. ಅವರು ಯಾವುದೋ ಸಮಯದಲ್ಲಿ ಅದನ್ನು ಯಾರ ಮುಂದೋ ಹೇಳಿಬಿಡ್ತಾರೆ. ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ಯಾರನ್ನು ತುಂಬ ನಂಬ್ತೀವೋ ಅವರೇ ಒಂದೊಂದು ಸಲ ನಮಗೆ ಮೋಸ ಮಾಡಿಬಿಡ್ತಾರೆ, ಮನಸ್ಸು ನೋಯಿಸ್ಬಿಡ್ತಾರೆ. ನಮ್ಮ ಪುಟ್ಟ ಹೃದಯ, ನಮ್ಮ ಮನಸ್ಸು ತುಂಬ ನಾಜೂಕು, ಸೂಕ್ಷ್ಮ. ನಾವು ಇನ್ನೂ ಸೂಕ್ಷ್ಮ ಆಗಿಬಿಟ್ರೆ, ಭಾವುಕ ಆಗಿಬಿಟ್ರೆ ನೋವು ಮಾಡದೆ ಇನ್ನೇನು ಮಾಡ್ತಾರೆ? ತುಂಬ ಭಾವುಕರಾದರೆ ನಮ್ಮನ್ನು ಯೂಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದೇ ನೀವು ಬುದ್ಧಿಯಿಂದ ಯೋಚನೆ ಮಾಡಿದ್ರೆ ಆವಾಗ ನಿಮಗೆ ಸ್ಪಷ್ಟತೆ ಬರುತ್ತೆ, ಕ್ಲಾರಿಟಿ ಬರುತ್ತೆ. ಇದು ಸರಿನಾ, ಇದು ತಪ್ಪಾ, ಒಳ್ಳೆಯದ ಕೆಟ್ಟದ್ದ ವಿವೇಚಿಸುವ ವಿವೇಕ ಮೂಡುತ್ತೆ. ಯಾವುದನ್ನು ಬ್ಲೈಂಡಾಗಿ ನಂಬಲ್ಲ, ಯಾರ ಮಾತಿಗೂ ಮರಳಾಗಲ್ಲ. ನೀವು ಕೂತ್ಕೊಂಡು ಯೋಚನೆ ಮಾಡ್ತೀರಾ, ಇದರಲ್ಲಿ ಎಷ್ಟು ಸತ್ಯ ಇದೆ ಅಂತ. ನೀವು ನಿಮ್ಮ ಬುದ್ಧಿ ಉಪಯೋಗಿಸ್ತಿರ್ಬೇಕಾದ್ರೆ ನೀವು ಇಮೋಷ್ನಲ್ ಆಗಿರಲ್ಲ. ನೀವು ಮನಸ್ಸಿನ ಮೇಲೆ ಜಾಸ್ತಿ ವಿಶ್ವಾಸ ಮಾಡಬೇಡಿ. ಯಾಕೆಂದರೆ ಈ ಪ್ರಪಂಚ ನಮ್ಮ ಇಮ್ಯಾಜಿನೇಷನಲ್ಲಿ ನಡೆಯಲ್ಲ, ನಮ್ಮ ಯೋಚನೆಗೆ ತಕ್ಕ ಹಾಗೆ ನಡೆಯಲ್ಲ. ನಮ್ಮ ವಿಚಾರಕ್ಕಿಂತ ಜಾಸ್ತಿ ಚಾಲಾಕಿ ಈ ಪ್ರಪಂಚ. ಇಲ್ಲಿ ನಾವು ನಮ್ಮ ಬುದ್ಧಿ ಉಪಯೋಗಿಸ್ಬೇಕು, ಇಲ್ಲಾಂದರೆ ನಮ್ಮನ್ನು ಯೂಸ್ ಮಾಡ್ಕೊಂಬಿಡ್ತಾರೆ, ತುಳಿದು ಬಿಡ್ತಾರೆ. ಯಾರನ್ನು ಬ್ಲೈಂಡಾಗಿ ನಂಬಬೇಡಿ, ಬುದ್ಧಿ ಉಪಯೋಗಿಸಿ. ಈ ಮನಸ್ಸು, ಬುದ್ಧಿ, ಭಾವನೆ ಏನನ್ನೋದನ್ನು ಝೆನ್ ಯೋಗ ಅನ್ನೋ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳಿದ್ದೀನಿ, ನೋಡಿ.